ಹಾಯ್ ಫ್ರೆಂಡ್ಸ್, ಇವತ್ತು ರಾಗಿ ಮುದ್ದೆ ಮಾಡೋದು ಹೇಗೆ ಅಂತ ನೋಡೋಣ. ಹೊಸ್ದಾಗಿ ಕಲಿಯೋರ್ಗೂ ತುಂಬ ಉಪಯೋಗ ಆಗುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಪಾತ್ರೆಯಲ್ಲಿ ನೀರಿಟ್ಕೊಳ್ಬೇಕು. ಅದಕ್ಕೆ ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ಕೊಳ್ಬೇಕು. ಇಲ್ಲಿ ನೀರು ಬಿಸಿಯಾಗಿದೆ, ತಣ್ಣೀರಿಗೆ ಹಾಕಿದ್ರೂ ನಡೆಯುತ್ತೆ. ನೋಡಿ, ನೀರು ಕುದೀತಾ ಇದೆ. ಈಗ ಅದಕ್ಕೆ ರಾಗಿ ಹಿಟ್ಟು ಹಾಕಬೇಕು. ನೋಡ್ಕೊಂಡು ಹಾಕಬೇಕು. ರಾಗಿ ಹಿಟ್ಟು ಜಾಸ್ತಿ ಹಾಕ್ಬಿಟ್ರೆ ಗಟ್ಟಿಯಾಗುತ್ತೆ. ನೋಡಿ, ಈ ಥರ ನೋಡ್ಕೊಂಡು ಹದವಾಗಿ ಒಂದೇ ಸರಿ ಹಾಕಬೇಕು. ಹಾಕಿದ್ಮೇಲೆ ಮುದ್ದೆ ಕೋಲಲ್ಲಿ ಈ ಥರ ತಿರುಗಬೇಕು, ನೋಡ್ಕೊಳ್ಬೇಕು. ತಿರುವಾಗೆ ಗೊತ್ತಾಗುತ್ತೆ ಗಟ್ಟಿಯಾಗುತ್ತಾ ತೆಳುವಾಗುತ್ತಾ ಅಂತ. ನೋಡಿ, ಕರೆಕ್ಟಾಗಿದೆ. ಒಂದು ತಟ್ಟೆ ಮುಚ್ಚಿ ಬಿಡಬೇಕು. ನೋಡಿ, ಈಗ ನಾದ್ಕೊಳ್ಬೇಕು. ಈ ನಾದೋದ್ರಿಂದನೇ ಮುದ್ದೆ ಸಾಫ್ಟಾಗಿ ಬರೋದು. ಗಂಟಿಲ್ದಂಗೆ ಚೆನ್ನಾಗಿ ನಾದ್ಕೊಳ್ಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಮುದ್ದೆ ಬರುತ್ತೆ. ನೋಡಿ, ಈ ಥರ ಗಂಟಿಲ್ದಂಗೆ ನಾದ್ಕೊಳ್ಬೇಕು. ತುಂಬ ಈಸಿನೇ. ಮೆಥಡ್ ನೋಡ್ಕೊಳ್ಬೇಕು ಯಾವ ಥರ ಅಂತ. ಹೊಸ್ದಾಗಿ ಕಲಿಯೋರಿಗೆಲ್ಲ ತುಂಬ ಈಸಿ ಆಗುತ್ತೆ. ನೋಡಿ, ಈ ಥರ ನಾದ್ಕೊಂಡ್ಮೇಲೆ ಮತ್ತೆ ಒಂದು ಸರಿ ಸ್ಟವ್ ಮೇಲೆ ಇಡಬೇಕು. ಒಂದು 5 ನಿಮಿಷ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟರೆ ಅದು ಚೆನ್ನಾಗಿ ಆಗಿರುತ್ತೆ. ನೋಡಿ, ಆಗಿದೆ. ಈಗ ಮತ್ತೆ ಒಂದು ಸರಿ ಈ ಥರ ಸ್ವಲ್ಪ ನಾದ್ಕೊಂಡ್ರೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸರಿ ನಾದರೂ ಆಯಿತು. ಈ ಥರ ನಾದರೆ ಮುದ್ದೆ ಕೈಗೆ ಅಂಟಲ್ಲ. ಚೆನ್ನಾಗಿ ಬೇಯಿಸಬೇಕು ಮುದ್ದೆನ. ಬೇಯಿಸಿದಷ್ಟು ಮುದ್ದೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಮುಟ್ಟಿದಾಗ ಕೈಗೆ ಅಂಟಬಾರ್ದು, ಆಗ ಮುದ್ದೆ ಆಗಿದೆ ಅಂತ. ಈಗ ನೋಡಿ, ಮುದ್ದೆ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಹಾಕ್ಕೊಂಡು ನೈಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ನೈಸ್ ಮಾಡ್ಕೊಂಡಾಗ ಮುದ್ದೆ ನೈಸಾಗಿ ಬರುತ್ತೆ, ಒಡ್ಕೊಳ್ದೇನೆ. ಒನ್ ಟೈಮ್ ಎರಡು ಟೈಮ್ ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಸರೋಗುತ್ತೆ. ನೋಡಿ, ಈ ಥರ ನೋಡಿ ಎಷ್ಟು ಸಾಫ್ಟಾಗಿ ಹೇಗೆ ಬಂದಿದೆ.
ನಾವು ಬೇಯಿಸೋದ್ರ ಮೇಲೆ ನಾದೋದ್ರ ಮೇಲೆ ಮುದ್ದೆ ಈ ಥರ ಬರೋದು. ಬೇಯಿಸಿಲ್ಲ ಅಂದರೂ ಕೈಗಂಟುತ್ತಾ ಇರುತ್ತೆ. ನಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜ್ಗೆ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಸಾಫ್ಟಾಗಿ ಯಾಕೆ ಬಂದಿದೆ ನೋಡಿ, ಆಗಿದೆ ಈಗ. Thank you friends.